ಲೋಕಸಭಾ ಚುನಾವಣೆಯಲ್ಲಿ Udupi Chilkamagaluru ಕ್ಷೇತ್ರದ BJP ಟಿಕೆಟ್ ಯಾರಿಗೆ? ಹಾಲಿ ಸಂಸದೆ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಸಿಗೋದಿಲ್ವೇ? ಈ ಚರ್ಚೆಗಳು ಜೋರಾಗಿವೆ. ಈ ಬಾರಿ Udupi Chilkamagaluru ಕ್ಷೇತ್ರದಲ್ಲಿ Shobha Karandlaje ಟಿಕೆಟ್ ನೀಡಬಾರದು ಅಂತ Go Back Shobhakka ಎಂಬ ಅಭಿಯಾನ ನಡೀತಾ ಇದೆ. BJP ಪಟ್ಟಿ ಇನ್ನೂ ಬಿಡುಗಡೆಯಾಗಿಲ್ಲ. ಅಭ್ಯರ್ಥಿ ಯಾರು ಎಂಬುದು ಸಹ ನಿಗೂಢವಾಗಿಯೇ ಉಳಿದಿದೆ. ಮಾಜಿ ಸಚಿವ CTRavi go back Shobhakka ಅಭಿಯಾನದ ಕುರಿತು ಮಾತನಾಡಿದ್ದಾರೆ. ನಿನ್ನೆ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಯಾರೇ ಅಭ್ಯರ್ಥಿಯಾದ್ರೂ ನರೇಂದ್ರ ಮೋದಿ ನಮ್ಮ ಅಭ್ಯರ್ಥಿ ಅಂತ ಕೆಲಸ ಮಾಡಬೇಕು ಅಂತ BJP ಕಾರ್ಯಕರ್ತರಿಗೆ ಮನವಿಯನ್ನ ಮಾಡಿದ್ರು. ಕಾರ್ಯಕರ್ತರೇ ದೇಶ, ದೇಶದ ನಾಯಕತ್ವ ನೋಡಿ. ಯಾರೇ ಅಭ್ಯರ್ಥಿಯಾದ್ರೂ ಮೋದಿ ನಮ್ಮ ಅಭ್ಯರ್ಥಿ ಅಂತ ನಾವು ಕೆಲಸವನ್ನ ಮಾಡಬೇಕು. ಕಾರ್ಯಕರ್ತರ ವೈಮನಸ್ಸು ದೇಶಕ್ಕೆ ಆಪತ್ತು ತರಬಾರ್ದು. ನಾವೆಲ್ಲರೂ ಒಂದೇ ಧ್ವನಿಯಾಗಿ ಕೆಲಸವನ್ನ ಮಾಡಬೇಕು ಅಂತ ಕರೆ ನೀಡಿದ್ರು. ನನ್ನ ಬಳಿ ವೈಯಕ್ತಿಕವಾಗಿ ಮಾತನಾಡಿದವರಿಗೂ ಇದನ್ನೇ ಹೇಳಿದ್ದೇನೆ. ಮೋದಿ ಮತ್ತೊಮ್ಮೆ ಎಲ್ಲರೂ ಒಂದೇ ಗುರಿಯೆಡೆಗೆ ಕೆಲಸವನ್ನ ಮಾಡಬೇಕು. ನಿಮ್ಮ ಭಾವನೆ ತಿಳಿಸೋದಕ್ಕೆ ಬೇರೆ ಮಾರ್ಗಗಳು ಇವೆ ಅಂತ Go Back Shobhakka ಅಭಿಯಾನ ಕೈಗೊಂಡ ಕಾರ್ಯಕರ್ತರಿಗೆ CTRavi ಮನವಿಯನ್ನ ಮಾಡಿದ್ದಾರೆ. Go Back Shobhakka ಎಂಬ ಅಭಿಯಾನ ಕಳೆದ ಚುನಾವಣೆಯ ಸಂದರ್ಭದಲ್ಲಿಯೂ ನಡೆದಿತ್ತು. ಆದರೆ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಸಿಕ್ತು. ಅವರು ಚುನಾವಣೆ ಗೆದ್ದು ಪ್ರಧಾನಿ ನರೇಂದ್ರ ಮೋದಿ ಸಂಪುಟದಲ್ಲಿ ಸಚಿವರು ಸಹ ಆದ್ರು. ಈ ಬಾರಿ Shobha Karandlaje ಬದಲು CTRavi, ಪ್ರಮೋದ್ ಮಧ್ವರಾಜ್ ಅಥವಾ ಬೇರೆ ನಾಯಕರಿಗೆ ಟಿಕೆಟ್ ನೀಡಬೇಕು ಎಂಬ ಒತ್ತಾಯವಿದೆ. ಸಚಿವೆ Shobha Karandlaje Go Back Shobhakka ಅಭಿಯಾನಕ್ಕೆ ತಲೆಕೆಡಿಸಿಕೊಳ್ಳದೆ ಚುನಾವಣಾ ತಯಾರಿಯಲ್ಲಿ ತೊಡಗಿದ್ದಾರೆ. ಕರ್ನಾಟಕದ BJP ಅಭ್ಯರ್ಥಿಗಳ ಪಟ್ಟಿ ಇನ್ನೂ ಬಿಡುಗಡೆಯಾಗಿಲ್ಲ. ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಸಿಗುವ ವಿಶ್ವಾಸದಲ್ಲಿದ್ದಾರೆ. ಇನ್ನು CTRavi ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸೋತ ಕುರಿತು ಸಹ ಮಾತನಾಡಿದ್ರು. ನನ್ನ ಗ್ರಹಚಾರ ಸರಿ ಇರಲಿಲ್ಲ, ಹಾಗಾಗಿ ನಾನು ವಿಧಾನಸಭಾ ಚುನಾವಣೆಯಲ್ಲಿ ಸೋತೆ. ಚುನಾವಣೆಯಲ್ಲಿ ಸೋಲಿಗೆ ನಂದೇ ತಪ್ಪು ಇರಬಹುದು ಅಂತ ಹೇಳಿದ್ದೆ. ಚಿಕ್ಕಮಗಳೂರಿನಲ್ಲಿ CTRavi ಸೋಲಿಗೆ Shobha Karandlaje ಕಾರಣ ಎಂಬ ಕಾರ್ಯಕರ್ತರ ಆಕ್ರೋಶದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ನನ್ನ ಅತಿ ವಿಶ್ವಾಸದಿಂದ ಸೋತಿದ್ದೇನೆ. ಅತಿ ವಿಶ್ವಾಸವು ಕೆಲವೊಮ್ಮೆ ಸೋಲಿಗೆ ಕಾರಣವಾಗ್ತದೆ. ನಾನು ಮತ್ತೊಬ್ಬರ ಕಡೆಗೆ ಬೊಟ್ಟು ಮಾಡಲ್ಲ, ಅವರವರ ಕರ್ಮ ಅವರವರೇ ಅನುಭವಿಸಬೇಕು ಅಂತ ಹೇಳಿದ್ರು. ನಂದೇ ತಪ್ಪು ಇರಬಹುದು, ನನ್ನ ತಪ್ಪಿನಿಂದಲೇ ಸೋತಿದ್ದೇನೆ ಅಂತ ಈಗಲೇ ಹೇಳ್ಕೊಂಡಿದ್ದೇನೆ. ಯಾರಾದರೂ ಪಕ್ಷದ್ರೋಹ ಮಾಡಿದ್ರೆ ಕರ್ಮ ಬೆಂಬಿಡದೆ ಕಾಡ್ತದೆ. ಮೆಡಿಕಲ್ ಕಾಲೇಜು, ಹೈವೇ, ಕೆರೆಗೆ ನೀರು ತುಂಬಿಸುವ ಯೋಜನೆ ಸೇರಿ ಸಾಕಷ್ಟು ಕೆಲಸವನ್ನ ಮಾಡಿದ್ದೇನೆ. ಜನ ನನ್ನ ಕೈ ಬಿಡಲ್ಲ ಅಂತ ಅತಿ ವಿಶ್ವಾಸವಿತ್ತು, ಅದರಿಂದ ಸೋತಿದ್ದೇನೆ ಅಂತ ತಿಳಿಸಿದ್ರು.
ನಾನು ಇದು ಯಾವುದನ್ನು ಸಾರ್ವಜನಿಕ ಚರ್ಚೆ ವಿಷಯವನ್ನಾಗಿ ಮಾಡೋಕ್ಕೆ ಬಯಸೋದಿಲ್ಲ. ನನ್ನ ಗ್ರಾಚಾರ ಸರಿ ಇರಲಿಲ್ಲ, ನನ್ನದೇ ಏನೋ ತಪ್ಪಿರಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಯಾಕೆಂದರೆ ನನಗೊಂದು <clears throat> ಅತಿ ವಿಶ್ವಾಸ ಇತ್ತು. ಅದೇನು ಅಂತಂದರೆ, ಇಷ್ಟೊಂದು ಕೆಲಸ ಮಾಡಿದ್ದೀವಿ, ಅದು ಮೆಡಿಕಲ್ ಕಾಲೇಜು, ಹೈವೇ, ಕುಡಿಯೋ ನೀರು, ಕೆರೆ ನೀರು ತುಂಬಿಸಕ್ಕಂಥ ಯೋಜನೆ, ವಿವಿಧ ಸಮುದಾಯಗಳಿಗೆ ಸಮುದಾಯ ಭವನಗಳು, ನಿವೇಶನ ರೈತರಿಗೆ ನಿವೇಶನ, ಸ್ಲಮ್ ಬೋರ್ಡಿಂದ ಮನೆಗಳು, ಇವೆಲ್ಲ ಮಾಡಿದ್ರಿಂದ ಜನ ನಮ್ಮನ್ನು ಕೈ ಬಿಡೋದಿಲ್ಲ ಅಂತಕ್ಕಂಥ ಒಂದು ಅತಿ ವಿಶ್ವಾಸ ಇತ್ತು. ಅತಿ ವಿಶ್ವಾಸವು ಕೆಲವೊಮ್ಮೆ ಈ ರೀತಿ ಆ, ಸೋಲಿಗೆ ಕಾರಣ ಆಗುತ್ತೆ. ನಾನು ಇನ್ನೊಬ್ಬರ ಕಡೆಗೆ ಬೆಟ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಅವರವರ ಕರ್ಮವನ್ನು ಅವರವರು ಅನುಭವಿಸಬೇಕು. ಆ, ನಾನು ಇನ್ನೊಬ್ಬರ ಕಡೆಗೆ ಬೆಟ್ ಮಾಡಿ ತೋರ್ಸೋಕೆ ಹೋಗೋದಿಲ್ಲ. ತಪ್ಪು ನಂದೇ ಇರಬೇಕು, ನನ್ನ ತಪ್ಪಿಂದಲೇ ಸೋತಿದ್ದೀನಿ ಅಂತ ಈಗಾಗಲೇ ನಾನು ಹೇಳ್ಕೊ ಹೇಳ್ಕೊಂಬಿಟ್ಟಿದ್ದೀನಿ. ಯಾರಾದರೂ ಆ ಥರ ಪಕ್ಷದ್ರೋಹದ ಕೆಲಸ ಮಾಡಿದರೆ ಅವರವ್ರ ಕರ್ಮ ಅವ್ರನ್ನ ಬೆನ್ನು ಹಿಡದೆ ಕಾಡುತ್ತೆ. ನಾನು ಅದ್ರ ಬಗ್ಗೆ ಈ ಕಾಮೆಂಟ್ಸ್ ಮಾಡೋಕ್ಕೆ ಬಯಸೋದಿಲ್ಲ.